ಕುಮಟಾ ಪುರಸಭೆಯು ಪಟ್ಟಣದ ಪುರಭವನದಲ್ಲಿ ಹಮ್ಮಿಕೊಂಡ ಸ್ವಚ್ಛತೆಯೇ ಸೇವೆ ಎಂಬ ಕಾರ್ಯಕ್ರಮಕ್ಕೆ ಶಾಸಕ ದಿನಕರ್ ಶೆಟ್ಟಿ ಚಾಲನೆ ನೀಡಿದರು.
ಗಾಂಧಿ ಜಯಂತಿ ನಿಮಿತ್ತ ಕುಮಟಾ ಪುರಸಭೆಯು ಸ್ವಚ್ಛತೆಯೇ ಸೇವೆ ಎಂಬ ಕಾರ್ಯಕ್ರಮದಡಿ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವ ವಿಭಿನ್ನ ಕಾರ್ಯಕ್ರಮಗಳನ್ನು ಅಕ್ಟೋಬರ್ ಎರಡರವರೆಗೆ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಶಾಸಕ ದಿನಕರ್ ಶೆಟ್ಟಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾರಿಗೊಳಿಸಿದ ಸ್ವಚ್ಛತಾ ಅಭಿಯಾನ ಈಗಲೂ ಪರಿಣಾಮಕಾರಿ ನಡೆಯುತ್ತಿದೆ. ಸ್ವಚ್ಛತೆ ಕೇವಲ ಪುರಸಭೆಯ ಕಾರ್ಯ ಮಾತ್ರವಲ್ಲ, ಸ್ವಚ್ಛತೆ ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಬೇಕು. ನಮ್ಮ ಮನೆಯ ಕಸವನ್ನ ಪಕ್ಕದ ಮನೆಗೆ ಎಸೆಯುವ ಸಣ್ಣ ಮನಸ್ಥಿತಿಯನ್ನ ಬಿಡಬೇಕು. ಸ್ವಚ್ಛತಾ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸುವಂತೆ ಕರೆ ನೀಡಿದರು.
ಮಹಾತ್ಮ ಗಾಂಧೀಜಿಯವರು ಅಂದು ಪ್ರಾರಂಭವನ್ನು ಮಾಡಿದಂಥ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಇನ್ನೂ ನಮ್ಮ ದೇಶದಲ್ಲಿ ನಡೀತಾ ಇದೆ. ಅದು ಸಂಪೂರ್ಣವಾಗಿ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನ ನಾವೆಲ್ಲರೂ ವಹಿಸಬೇಕಾದಂಥ ಒಂದು ಅನಿವಾರ್ಯತೆ ಇದೆ ಅನ್ನುವಂಥದ್ದನ್ನು ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕೇವಲ ಕಾಟಾಚಾರಕ್ಕಾಗಿ ಈ ಕಾರ್ಯಕ್ರಮಗಳನ್ನು ನಾವು ಮಾಡಬಾರ್ದು. ಯಾವುದೇ ಕಾರ್ಯಕ್ರಮ ಇದ್ರೂ ಸಹ ಸಾಮಾನ್ಯವಾಗಿ ಕಾಟಾಚಾರಕ್ಕೆ ಕಾರ್ಯಕ್ರಮಗಳು ಆಗ್ತವೆ ಅನ್ನುವಂಥದ್ದನ್ನು ನಾನು ಮನಗಂಡಿದ್ದೇನೆ. ಆದರೆ ಯಾವುದೇ ಕಾರ್ಯ ಎಲ್ಲ ಕಾರ್ಯಕ್ರಮಕ್ಕೂ ಮಿಗಿಲಾಗಿ ಈ ಸ್ವಚ್ಛತಾ ಕಾರ್ಯಕ್ರಮ ಏನಿದೆಯಲ್ಲ, ಇದು ಕಾಟಾಚಾರದ ಕಾರ್ಯಕ್ರಮ ಆಗಬಾರದು ಅನ್ನುವಂಥದ್ದು. ಯಾಕೆಂದ್ರೆ ಇವತ್ತು ಸ್ವಚ್ಛತೆ ಇದ್ರೆ ಮಾತ್ರ ಈ ರೋಗ ರುಜಿನಗಳು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ದೃಷ್ಟಿಕೋನವನ್ನ ಪರಮಪೂಜ್ಯ ಮಹಾತ್ಮ ಗಾಂಧೀಜಿಯವರು ಆವಾಗಲೇ ಪ್ರಾರಂಭವನ್ನ ಮಾಡಿದ್ದನ್ನ ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಮೋದಿಯವರು ಪ್ರಥಮ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗಿ ಸ್ವತಃ ತಾವೇ ಕಸವನ್ನ ಗುಡಿಸಿದ್ದನ್ನ, ರಸ್ತೆಯಲ್ಲಿ ಕಸವನ್ನ ಗುಡಿಸಿದ್ದನ್ನ ತಾವೆಲ್ಲ ನೋಡಿರ್ಬೋದು.
ಸ್ವಚ್ಛತಾ ಅಭಿಯಾನದ ರಾಯಭಾರಿ ಎನ್ ಬಿ ನಾಯ್ಕ್ ಮಾತನಾಡಿ, ಪ್ರತಿಯೊಬ್ಬರೂ ಮೊದಲು ನಮ್ಮ ಮನೆ ಮತ್ತು ಸುತ್ತಮುತ್ತಲಿನ ಪರಿಸರವನ್ನ ಶುಚಿಯಾಗಿಟ್ಟುಕೊಂಡರೆ ನಮ್ಮ ಊರು ಸ್ವಚ್ಛವಾಗಿರುತ್ತೆ. ಸನ್ಮಾನಕ್ಕಿಂತ ಸಂಸ್ಕಾರ ಮುಖ್ಯ. ಹಾಗಾಗಿ ಜೀವನದಲ್ಲಿ ಒಳ್ಳೆಯ ಸಂಸ್ಕಾರವನ್ನ ರೂಢಿಸಿಕೊಳ್ಳಬೇಕು ಎಂದರು.
ಪ್ರತಿಯೊಬ್ಬರು ತಮ್ಮ ತಮ್ಮ ಸ್ವಚ್ಛತೆ, ತಮ್ಮನೆ, ವಿದ್ಯಾರ್ಥಿಗಳು ತಮ್ಮ ಕೋಣೆ, ಓದುವ ಕೋಣೆ ಇತ್ಯಾದಿಗಳು ಪ್ರತಿಯೊಂದು ಸ್ವಚ್ಛ ಆಗಿದ್ರೆ ನಮ್ಮ ಊರೇ ಸ್ವಚ್ಛ ಆಗುತ್ತೆ. ಮತ್ತೆ ಎರಡನೇದಾಗಿ ಸನ್ಮಾನಕ್ಕಿಂತ ಸಂಸ್ಕಾರ ಒಳ್ಳೆಯದಾಗಿರ್ಬೇಕು. ಈ ಒಳ್ಳೆ ಉತ್ತಮ ಸಂಸ್ಕಾರ ತಿಳ್ಕೋಬೇಕು ಮತ್ತು ನಮ್ಮ ಹೃದಯ ಸ್ವಚ್ಛ ಆಗಿರ್ಬೇಕು. ನಾವೆಲ್ಲರೂ ಸ್ವಚ್ಛತೆಯಲ್ಲಿ ಭಾಗಿಯಾಗೋಣ. ಇದರಿಂದ.
ಅಧ್ಯಕ್ಷತೆಯನ್ನ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬ್ಳೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ ಸ್ವಾಗತಿಸಿ ಪ್ರಸ್ತಾಪಿಸುವ ಜೊತೆಗೆ ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು.
ಮಾಡ್ತೀನಿ. ನಮ್ಮ ಪುರಸಭೆ ವತಿಯಿಂದ ಸುಮಾರು ಹದಿನಾರು ಕಾರ್ಯಕ್ರಮ ಕಾರ್ಯಕ್ರಮಗಳನ್ನ ಇಟ್ಟುಕೊಂಡಿದ್ದೀವಿ. ಇವತ್ತಿನಿಂದ ಆ, ಎರಡನೇ ತಾರೀಕು ಶ್ರೀ ಮಹಾತ್ಮ ಗಾಂಧೀಜಿ ಜಯಂತಿವರೆಗೂ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಒಂದು ಮಾನ್ಯ ಹದಿನೈದನೇ ತಾರೀಕು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಅಂಗವಾಗಿ ಮಾನವ ಸರಪಳಿ ನಿರ್ಮಿಸಿ ಅದು ಒಂದ್ಸಲ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಇವತ್ತು ಈ ಒಂದು ನಮ್ಮ ಶಾಸಕರ ಕಡೆಯಿಂದ ಈ ಒಂದು ಕ- ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಇಲ್ಲೇ ಚಿತ್ರಿ ಗಾರ್ಡನ್ ನಲ್ಲಿ ಸ್ವಲ್ಪ ಶ್ರಮದಾನವನ್ನ ಮಾಡೋಣ, ಸ್ವಚ್ಛತೆಯನ್ನ ಮಾಡೋಣ ನಮ್ಮ ಸಿಬ್ಬಂದಿಗಳನ್ನ ಅಂತ ಹೇಳಿ ಕೂಡ್ಕೊಂಡು, ಹದಿನೆಂಟನೇ ತಾರೀಕು ಶ್ರೀ ವಿಷ್ಣು ತೀರ್ಥ, ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತ ವಿಷ್ಣು ತೀರ್ಥದಲ್ಲಿ ಅಲ್ಲಿಯೂ ಕೂಡ ಎಲ್ಲ ಅಲ್ಲಿ ವಾರ್ಡಿನ ಸದಸ್ಯರು, ಅಲ್ಲಿ ವಾರ್ಡಿನ ನಾಗರಿಕರೊಂದಿಗೆ ಕೂಡಿ ಆ ವಿಷ್ಣು ತೀರ್ಥ ಹೋಗುವಂತ ಹಾದಿ ಮತ್ತು ಅಲ್ಲಿರುವಂತಹ ಪ್ರದೇಶವನ್ನ ಸ್ವಚ್ಛತೆಯನ್ನ ಮಾಡೋದು. ಆ, ಆ, ಮತ್ತು ಹತ್ತೊಂಬತ್ತನೇ ತಾರೀಕು ಹೊನ್ನಾಳಿ ಬೀಚ್ ನಲ್ಲಿ ಫಾರೆಸ್ಟ್ ಇಲಾಖೆ ಹಾಗೂ ಕೋಸ್ಟಲ್ ಇಲಾಖೆಯೊಂದಿಗೆ ಕೂಡ್ಕೊಂಡು ನಾವು ಸ್ವಚ್ಛತೆಯನ್ನ ಮಾಡ್ತಾ ಇದ್ದೀವಿ. ಅದು ವಿವಿಧ ಕಾಲೇಜಿನ ಮಕ್ಕಳನ್ನು ಸಹ ನಾವು ಅಲ್ಲಿ ಕರ್ಕೊಂಡು ಅವತ್ತು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಇಒ ಆರ್ಎಲ್ ಭಟ್, ಗ್ರೇಡ್ ಟು ತಹಶೀಲ್ದಾರ್ ಸತೀಶ್ ಗೌಡ, ಪುರಸಭೆ ಸದಸ್ಯರಾದ ಮಹೇಶ್ ನಾಯ್ಕ್, ಮೋಹಿನಿ ಗೌಡ, ಗೀತಾ ಮುಕ್ರಿ, ಶೈಲಾ ಗೌಡ, ಕಿರಣ್ ಅಂಬಿಗ, ಕ್ಷೇತ್ರ ಶಿಕ್ಷಣ ಕಾರ್ಯಾಲಯದ ಸಮನ್ವಯಾಧಿಕಾರಿ ರೇಖಾ ನಾಯ್ಕ್, ಸಮಾಜ ಕಲ್ಯಾಣ ಇಲಾಖೆಯ ಗಜಾನನ ಹೆಗಡೆ ಇತರರು ಇದ್ದರು. ಕಾರ್ಯಕ್ರಮದ ಬಳಿಕ ಜನಪ್ರತಿನಿಧಿಗಳು, ಅಧಿಕಾರಿಗಳೆಲ್ಲ ಸೇರಿ ಕಿತ್ತೂರು ಚೆನ್ನಮ್ಮ ಉದ್ಯಾನವನದಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಂಡರು. Canara plus news, Kumta.